Hi friends, very good morning. ನಾವು ಇವಾಗ ದೂದ್ಸಾಗರಿಂದ ನೆಕ್ಸ್ಟು ಇಲ್ಲಿ ದಾಂಡೇಲಿಗೆ ಅಂತ ಬಂದಿದ್ದೀವಿ. ದಾಂಡೇಲಿ ಎಲ್ಲಿಗೆ ಗೊತ್ತಾ? ನಾವು ಒಂದು ರೆಸಾರ್ಟ್ಗೆ ಬಂದಿದ್ದೀವಿ. ಇದೇ ಪೆಪ್ಪರ್ ಪ್ಯಾರಡೈಸ್ ಅಂತ ಹೇಳ್ಬಿಟ್ಟು ಇದು. ಈ ರೆಸಾರ್ಟಲ್ಲಿ ನಾವು ನೆನ್ನೆ ರಾತ್ರಿನೇ ಬಂದ್ವಿ. ರಾತ್ರಿ ಬರೋವಾಗ ಎಲ್ಲರೂ ವಾಕಿಂಗ್ ಇದು ಅಡ್ವೆಂಚರ್ ಟ್ರಿಪ್ ಮಾಡಿ ಟ್ರೆಕ್ಕಿಂಗ್ ಮಾಡಿ ಟಯರ್ಡ್ ಆಗಿಬಿಟ್ಟಿದ್ವಿ ಅಂತ ಹೇಳ್ಬಿಟ್ಟು ಇವಾಗ ರೆಸ್ಟ್ ಎಲ್ಲ ತಗೊಂಡು ಬೆಳಗ್ಗೆನೆ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೆಸಾರ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ಬನ್ನಿ, ನಾನು ಪೆಪ್ಪರ್ ಪ್ಯಾರಡೈಸ್ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ರಾತ್ರಿ ಇಲ್ಲ ನೋಡಿ, ಎಂಟ್ರಿನಲ್ಲೇ ಇಲ್ಲಿ ಅಡಿಕೆ ಮರ, ಮಾವಿನ ಮರ, ಇದು ಮಾವಿನ ಮರ, ಮತ್ತು ಸಪೋಟ ಮರ, ಮತ್ತು ಬೇರೆ ಬೇರೆ ಹಣ್ಣಿನ ಮರಗಳೆಲ್ಲ ಇದೆ. ಸಖತ್ತಾಗಿದೆ ಇದು ಎಂಟ್ರಿ. ಮತ್ತು ಅಲ್ಲಲ್ಲೇ ಅಲ್ಲಲ್ಲೇ ಕ್ಯಾಂಪ್ ಕೂಡ ಹಾಕ್ತಾರಂತೆ. ಆ್ಯಕ್ಚುಲಿ ಹೋದ ಸಲ ಎಲ್ಲ ಬಂದಾಗ ಕ್ಯಾಂಪ್ ಹಾಕಿದ್ರು, ಈ ಸಲ ಕ್ಯಾಂಪೆಲ್ಲ ಹಾಕಿಲ್ಲ. ನಾವೆಲ್ಲರೂ ಟ್ರೂಪಲ್ಲಿ ಬಂದು ಒಂದು 13 ಮೆಂಬರ್ಸ್ ಬಂದಿದ್ದೀವಿ. ನಮ್ಮ ಟ್ರಿಪ್ಪು ಆರ್ಗನೈಸ್ ಮಾಡಿದಾರಲ್ವ ಅವರು, ಅವ್ರ ಮಿಥುನ್ ಅಂತ ಹೇಳ್ಬಿಟ್ಟು, ಅಲೆಮಾರಿ ಅಡ್ವೆಂಚರ್ ಅಂತ ಹೇಳ್ಬಿಟ್ಟು ನಾವು ಬಂದಿರೋ ಟ್ರಿಪ್ಪು. ಸೊ ನಮಗೆ ಕೊಟ್ಟಿರೋ ರೂಮು ಫಸ್ಟಲ್ಲೇ ಲೆಫ್ಟು, ತುಂಬ ದೂರ ನಡೆಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಫಸ್ಟಲ್ಲೇ ಲೆಫ್ಟ್ ಕೊಟ್ಬಿಟ್ಟಿದ್ದಾರೆ. ನಾವು ಬಾಯ್ಸ್ ಗರ್ಲ್ಸ್ ಎಲ್ಲ ಒಂದು ದೊಡ್ಡ ರೂಮಲ್ಲಿ 13 ಪೀಪಲೂ ಕೂಡ ಎಲ್ಲ ಶೇರಿಂಗ್ ಮಾಡ್ಕೊಂಡು ಒಂದೇ ರೂಮಲ್ಲಿ ಇದ್ವಿ. ರಾತ್ರಿ ಎಲ್ಲರೂ ಸಕ್ಕದಾಗಿ ಮಲ್ಕೊಂಡು ನಿದ್ದೆ ಮಾಡಿದ್ವಿ. ಬನ್ನಿ ತೋರಿಸ್ತೀನಿ ಈಗ ನೆಕ್ಸ್ಟು ನಮ್ಮ ರೂಮ್. ಇಲ್ಲಿ ನೋಡಿ, ಇಲ್ಲಿ ಅಡಿಕೆ ಮರ, ಗಿಡಗಳು. ನಾನು ಆಚೆ ಬಟ್ಟೆ ಒಣ ಹಾಕಿದ್ರೆ ಆ ಬಟ್ಟೆ ಮೇಲೆಲ್ಲ ಹುಳ ಹರಿತಾ ಇತ್ತು. <laughs> ಸೊ ಇದು ನನ್ನ ಸ್ವೀಟ್ ಸಿಸ್ಟರು. ಈಗ ನೆಕ್ಸ್ಟ್ ನಮ್ಮ ರೂಮ್ ತೋರಿಸ್ತೀನಿ ಬನ್ನಿ. ಈಗ ನೋಡಿ, ನಾನೇ ಬಟ್ಟೆಗಳೆಲ್ಲ ನಾನು ಏನೇನು ಹಾಕ್ಕೊಂಡಿದ್ದೀನಲ್ಲ ಅದೆಲ್ಲ ಒಣ ಒಣ ಹಾಕ್ಬಿಟ್ಟಿದ್ದೀನಿ. ಟವಲ್ಸು ನೆನ್ನೆ ಯೂಸ್ ಮಾಡಿರೋ ಬಟ್ಟೆಗಳನ್ನೆಲ್ಲ ಒಣ ಹಾಕ್ಬಿಟ್ಟು. ಸೊ ಈಗ ಇದೆ ನಮ್ಮ ರೂಮ್. ಈ ಕಡೆ ಎಲ್ಲ ಬಾಯ್ಸ್, ಈ ಕಡೆ ಎಲ್ಲ ಗರ್ಲ್ಸ್. ಈ ಗರ್ಲ್ಸ್ದೆಲ್ಲ ನೋಡಿ ಎಲ್ಲರೂ ಹಂಗಂಗೆ ಸ್ಪ್ರೆಡ್ ಮಾಡಿಬಿಟ್ಟಿದ್ವಿ. 2 ಬಾತ್ರೂಮ್ ಇದೆ, ಸೂಪರಾಗಿ ಬಿಸಿನೀರು ಬರುತ್ತೆ, ಒಂದು 10 ಜನಕ್ಕೆ ಆಗುವಷ್ಟು. ಆಮೇಲೆ ಕಡಿಮೆ ಆಗಿಬಿಡುತ್ತೆ. ಸೊ AC ಎಲ್ಲ ಇದೆ. ಸೊ ಈಗ ನೆಕ್ಸ್ಟು ನಮ್ಮ ರೂಮಲ್ಲಿ ಯಾರೂ ಇಲ್ಲ ಅಂತ ಏನಕ್ಕೆ ಕೇಳ್ತಾ ಇದ್ದೀರಾ? ಈ ರೂಮಲ್ಲಿ ಯಾರೂ ಇಲ್ಲ, ಎಲ್ಲರೂ ತಿಂಡಿ ತಿನ್ನೋಕೆ ಹೋಗಿದ್ದಾರೆ. ತಿಂಡಿ ಆದಮೇಲೆ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿದ್ದಾರೆ, ಸೊ ಅದಕ್ಕೆ ನಾನು ಫಸ್ಟು ಸ್ಟಾರ್ಟ್ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಬಿಟ್ಟು ಬಂದ್ಬಿಟ್ಟಿದ್ದೀನಿ. ಬ್ಲಾಗ್ ಎಲ್ಲ ಮಾಡ್ತಾಯಿದ್ದೀನಲ್ವ, ಈಗ ಯೂಟ್ಯೂಬರ್ ಆದಮೇಲೆ ಇದೆಲ್ಲ ಬ್ಲಾಗ್ ಮಾಡಿಲ್ಲ ಅಂದರೆ ಹೆಂಗ್ರಿ ನಮ್ಮ ಮೆಮೊರಿನ. ಸೊ ಇವಾಗ ನಾನು ನಮ್ಮ ಟೀಮ್ ಇರೋ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಬೇರೆ ಬೇರೆ ಕಾಟೇಜ್ಗಳು ಇದೇ ಥರ, ಚಿಕ್ಕ ಕಾಟೇಜು ದೊಡ್ಡ ಕಾಟೇಜ್ ಅಂತ ತುಂಬ ಜಾಸ್ತಿ ಇದೆ. ಈ ಲೆಫ್ಟ್ ಸೈಡಲ್ಲಿ ಇರೋದು ಎರಡಿದೆ, ಮತ್ತು ಅಲ್ಲಿ ಆ ಸೈಡ್ ಕೂಡ ತುಂಬ ಕಾಟೇಜಸ್ ಎಲ್ಲ ಇದೆ, ರೂಮ್ಸ್ ಎಲ್ಲ ಇದೆ. ಮತ್ತು ಇಲ್ಲೇ ನೋಡಿ ಇಲ್ಲಿ ಇರೋದೇ ಸ್ವಿಮ್ಮಿಂಗ್ ಪೂಲ್, ಮತ್ತು ಇಲ್ಲಿ ಗೇಮ್ಸ್ ಕೂಡ ಆಡ್ಬೋದು. ಬೇರೆ ಬೇರೆ ಚಿಕ್ಕ ಚಿಕ್ಕ ಗೇಮ್ಸ್ ಎಲ್ಲ ಇದೆ. ಅಲ್ಲಿ ನೋಡಿ, ಸ್ವಿಮ್ಮಿಂಗ್ ಪೂಲ್ ಇದೆ. ಸ್ವಿಮ್ಮಿಂಗ್ ಪೂಲ್ಗೆ ಹತ್ರ ಹೋಗೋವರೆಗೂ ನಾನು ಸ್ವಿಮ್ಮಿಂಗ್ ಪೂಲ್ಗೆ ಹೋಗಲ್ಲ. ಫಸ್ಟು ಕಾಫಿ, ಟೀ, ಡಿನ್ನರ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಇದು ಫ್ಲವರ್ಸು. ಇಲ್ಲಿ ಪಿಂಕ್ ಕಲರ್ ಫ್ಲವರ್ಸ್ ಇದೆ. ಇದು ಏನು ಫ್ಲವರ್ಸ್ ಅಂತ ನನಗೆ ಗೊತ್ತಿಲ್ಲ. ತೊಂಡೆಕಾಯಿ ಹಣ್ಣು ಬಿಡುತ್ತಲ್ಲ, ಆ ಥರ ಫ್ಲವರ್ಸ್ ಅನಿಸುತ್ತೆ. ಸೂಪರಾಗಿದೆ ಈ ಫ್ಲವರ್ಸು. ನೋಡಿ ಎಷ್ಟು ಚೆನ್ನಾಗಿದೆ. ಬಿಸಿಲಿಗೆಲ್ಲ ತುಂಬ ಚೆನ್ನಾಗಿ ಹರಡಿದೆ. ಸೂಪರಾಗಿದೆ. ಇದು ನಾವು ಗೇಮ್ಸ್ ಏರಿಯಾ. ಮತ್ತು ಇಲ್ಲೇ ನಾವು ಬ್ರೇಕ್ಫಾಸ್ಟು, ನೆನ್ನೆ ಡಿನ್ನರ್ ಎಲ್ಲ ಮಾಡಿದ್ದು. ಈಗ ಡಿನ್ನರ್ ಎಲ್ಲ ಮಾಡಾಯಿತು, ಸಖತ್ತಾಗಿತ್ತು. ಇಲ್ಲಿ ಕ್ಯಾರಮ್ ಬೋರ್ಡೆಲ್ಲ ಆಡಿದ್ವಿ ರಾತ್ರಿ. ಕ್ಯಾರಮ್ ಬೋರ್ಡ್ ಆದಮೇಲೆ ಇವಾಗ ಸೊ ಎಷ್ಟೊಂದು ನನ್ನ ಫ್ರೆಂಡ್ಸ್ ಕೂಡ ಟಿಫನ್ ಎಲ್ಲ ಮಾಡ್ತಾ ಇದ್ದಾರೆ, ಟಿಫನ್ ಮಾಡ್ತಾ ಇದ್ದಾರೆ. ಇವಾಗ ನೆಕ್ಸ್ಟ್ ನಾವು ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತೀನಿ. ನಾನು ಏನು ಟಿಫನ್ ಇದೆ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ರೇಕ್ಫಾಸ್ಟ್ ಏನಿದೆ ಅಂತ ನೋಡೋಣ. ಸೊ ಏನಿದೆ? ಫಸ್ಟ್ ಬೋರಿಂಗ್ ಇಡ್ಲಿ, ಬಟ್ ಒಂದು ಟ್ರೈ ಮಾಡೋಣ ಹೇಗಿರುತ್ತೆ ಅಂತ. ನನಗೆ ಇಡ್ಲಿ ಅಂದರೆ ಬೋರು. ಒಂದು ಇಡ್ಲಿ. ಓಕೆ, ನೆಕ್ಸ್ಟು ಚಟ್ನಿ. ಇಲ್ಲಿನ ಚಟ್ನಿ ಹೇಗಿರುತ್ತೆ? ಫೈನ್. ಅದಾದಮೇಲೆ ನೆಕ್ಸ್ಟು ಸಾಂಬಾರ್. ಬೆಳಗ್ಗೆನೆ ಸಾಂಬಾರು ಮಾಡಿಬಿಟ್ಟಿದ್ದಾರೆ. ವೆಜಿಟೇಬಲ್ ಸಾಂಬಾರಿದೆ. ಓಕೆ, ಅಂಡ್ ಇದು ಅವಲಕ್ಕಿ ಚಿತ್ರಾನ್ನ. ಇದು ಬೋರಿಂಗೆ ನನಗೆ, ಬಟ್ ತುಂಬ ಒಳ್ಳೆಯದು ಅಂತಲ್ವಾ. ವೆದರ್ ಸೂಪರ್ ಆಗಿದೆ.
ಬರೀ ಫೇಸ್ ಅಲ್ಲಪ್ಪ, ಎವ್ರಿಥಿಂಗ್ ಅದು ಕವರ್ ಮಾಡು.
ಸೂಪರ್ ಆಗಿದೆ. ಏನಂತ ಅಂದರೆ,
ಅಲ್ಲಿ ಹೇಳ್ಬಿಡಿ.
ನಿಮ್ನ ಸೈಲೆಂಟ್ ಆಗಿ ಇಡ್ಸಕ್ ಗೊತ್ತವ್ರಿಗೆ.
ಫ್ರೆಂಡ್ಸ್, ನಾನು ಇವಾಗ ತಾನೇ ಟ್ರೈ ಮಾಡ್ತಾ ಇದ್ದೀನಿ. ಇದು ಅವಲಕ್ಕಿ ಚಿತ್ರಾನ್ನ. Not bad, ಚೆನ್ನಾಗೇ ಇದೆ. ಮತ್ತು ಇಡ್ಲಿ ಅಂದರೆ ನನಗೆ ಎಲ್ಲ ಕಡೆನೂ ಬೋರಿಂಗೇ ಆಗುತ್ತೆ. ಇಡ್ಲಿಗೆ ಚಟ್ನಿಗೆ ಏನಿದೆ ಕಾಂಬಿನೇಷನ್ ನೋಡಬೇಕು, ಚಟ್ನಿ ಹೇಗಿರುತ್ತೆ ಅನ್ನೋದ್ರ ಮೇಲೆ. ಚಟ್ನಿ ಚೆನ್ನಾಗಿದೆ ಆ್ಯಕ್ಚುಲಿ. Food review is good. ರಾತ್ರಿ ಕೂಡ ಊಟ ಡಿನ್ನರ್ ಸೂಪರ್ ಆಗಿತ್ತು. ಫುಡ್ ಚೆನ್ನಾಗಿದೆ, ಟ್ರೈ ಮಾಡ್ಬೋದು. ನನ್ನ ಫ್ರೆಂಡ್ಸ್ ಇವರೆಲ್ಲ. ನನ್ನ ಬ್ರೇಕ್ಫಾಸ್ಟ್ ಆಯಿತು. ಇವಾಗ ಸ್ವಿಮ್ಮಿಂಗ್ ಪೂಲ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನಾನು ಸ್ವಿಮ್ಮಿಂಗ್ ಪೂಲಲ್ಲೇ ಸ್ವಿಮ್ ಮಾಡಬೇಕು ಅನ್ನಿಸ್ತಾ ಇದೆ. ಎಲ್ಲರಿಗಿಂತ ಮೊದಲು ಬೇಗ ಬೇಗ ಹೋಗಿ ಸ್ವಿಮ್ ಮಾಡ್ತೀನಿ. ಸೊ ನಾನು ಸ್ವಿಮ್ ಮಾಡಬೇಕಾದ್ರೆ ಯಾರಾದರೂ ನನಗೆ ವೀಡಿಯೋ ಫೋಟೋಸ್ ಎಲ್ಲ ಮಾಡೋಕ್ಕೆ ನಮ್ಮ ಮಿಥುನ್ ಸರ್ ಇದ್ದಾರಲ್ಲ, ಅವ್ರಿಗೆ ಕೊಟ್ಬಿಡೋಣ.
ಸ್ವಿಮ್ಮಿಂಗ್ ಪೂಲ್, ಸ್ವಿಮ್ಮಿಂಗ್ ಪೂಲ್ ಬಂತು ಬಂತು ನೋಡಿ. ಈಗ ಡೈ ಹೊಡಿತಾ ಇದ್ದಾರೆ. ಹಾ, ಡೈ ಡೈ ಹೊಡೀರಿ ಹೊಡೀರಿ ಹೊಡೀರಿ. ನಾನು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ ನಿಜವಾಗ್ಲೂ. ಹಾ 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 ಹಾ, ಜಾಗ ಬಿಡಿ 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 ಬಿಡಿ, ಜಾಗ ಬಿಡಿ. ನೋಡಿ ಸಖತ್ತಾಗಿದೆ. ಇವಾಗ ನಾನು ಕೂಡ ಡೈ ಹೊಡಿತೀನಿ. ಇವಾಗ ನೀವೇ ನಾನು ಬ್ಲಾಗ್ ಮಾಡಬೇಕು. ಫ್ರೆಂಡ್ಸ್, ನಾನು ತುಂಬಾ ಮಿಸ್ ಮಾಡ್ಕೊಂತ ಇದೀನಿ ಸ್ವಿಮ್ಮಿಂಗ್ ಪೂಲ್. ಬನ್ನಿ ಬನ್ನಿ ಬನ್ನಿ, ನಾನು ಜಂಪ್ ಮಾಡ್ತೀನಿ. ಹೆಂಗ್ ಜಂಪ್ ಮಾಡ್ತೀನಿ, ಹೆಂಗ್ ಜಂಪ್ ಮಾಡ್ತೀನಿ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ.
ಸರಿ ರೀ, ಸರಿ. Go for it, go for it.
ಶಿವರೇ.
Shallow, shallow water, Rashmi, careful.
Mia with phone.
I will take it. Go and jump.
ಏನಪ್ಪ ಇದು? ಪೂರಾ ಸ್ಟೆಪ್ಸ್ ಮೇಲೆ ಹಾಕ್ಬಿಡಿ.
ಇಲ್ಲ ಇಲ್ಲ, ಈಗ ಆ ಕಾಲು ಇಡಿ, ಹತ್ತು ಕಡೆ ಕಾಲು ಫಸ್ಟ್, ಅಲ್ಲಿ ಇನ್ನೊಂದು ಲಾಸ್ಟ್.
ಈಗ ನಾನು ನೀನ್ ಆದ್ಮೇಲೆ ನಾನು.
ಒಳಗಡೆ ಇಳಿಸಿ ಮೇಲೆ ಕಾಲು ಇಟ್ಬಿಡಿ. ಆ ಸೈಡಲ್ಲಿ ಕುತ್ಕೊಂಬಿಡಿ ಫಸ್ಟ್, ಅಲ್ಲಿ ಕುತ್ಕೊಂಬಿಡಿ, ಕೆಳಗಡೆಯಿಂದ ಬರ್ಬೇಕು.
ಬೇಗ ಬೇಗ ಬೇಗ.
ಒಳಗಡೆ ಕುತ್ಕೊಂಬಿಡಿ.
ಟ್ರೈ ಮಾಡ್ಬೇಕು, ಅಡ್ವೆಂಚರ್ ಅಂದ್ರೆ ಅದೇನೆ.
ಆ ಪ್ಯಾನಲ್ ಕೆಳಗಡೆ ಮೇಲೆ.
ಕುತ್ಕೊಂಬಿಡಿ ಫಸ್ಟ್ ಎಲ್ಲ ಕೆಳಗಡೆ ಕುತ್ಕೊಂಬಿಡಿ. ಈ ಕಡೆ ಒಂದ್ ನಾಲ್ಕು ಜನ, ಹತ್ ಕಡೆ ನಾಲ್ಕು ಜನ ಕುತ್ಕೊಂಡ್ರಿ.
ನಾನೇ.
ಅದಿಡಿಬೇಡಿ, ಅದಿಡಿಬೇಡಿ, ಅದ್ರ ಸಮೇತ ಕೆಳಗೆ ಬಿದ್ದೋಯ್ತೀರಿ ನೀವು. ಎಲ್ಲ ಶೋಕ್ ಪೀಸ್ ಅಷ್ಟೇ.
Leave it, leave it, leave it, leave it.
ಅದ್ರ ಮೇಲೆ ಬೇಡ.
ವಿಡಿಯೋ ಆನ್ ಇದೆ, ಹಂಗೆ ಆನ್ ಇರಲ್ಲ.
ಪಾಪ, ಅದಕ್ಕೆ ಅದ್ರ ಮೇಲೆ ಅದೇನೋ ಕಚ್ಕೊಂಡು
ನೀವು ಇದ್ರ ಮೇಲೆ ಇನ್ನೊಂದು ಕಾಲು ಇಲ್ಲಿ ಇಡಿ.
ಅದಕ್ಕೆ
ಇನ್ನೊಂದು ಸ್ಟೆಪ್ ಇದೆ, ಕಾಲು ಇಡಿ ಅಲ್ಲಿ. ಈ ಕಾಲು ಇಲ್ಲಿ ಇಡಿ ಕೆಳಗಡೆ first. ಈ ಕಾಲು ಇಲ್ಲಿ ಇಡ್ರಿ. ಈ ಕಾಲು ಇಲ್ಲಿ ಇಡ್ರಿ. ಈ ಕಾಲು ಹಿಂಗ್ ಮೇಲ್ಗಡೆ ಇಡ್ರಿ. ಹಾ, ಈಗ ಹತ್ರಿ ಮೇಲ್ಗಡೆ.
ಇವಾಗ ಹೈಟ್ ಹೋಗ್ತದೆ.
ಕೈ ಹಿಡ್ಕೊಳ್ಳಿದ್ದಾರಪ್ಪ.
ಹಾ, ಅದೇ ಅವ್ರು ಬೇಡ ಅಂತಿದಾರಲ್ಲ.
Miss log.
ಒಳಗಡೆ ಇಟ್ಟಿದ್ರೆ ಬೆಳ್ಳು ಹಾಕಾವತ್ತೆ, ನಿಮ್ಗೆ ಗ್ರಿಪ್ ಸಿಗಲ್ಲ. ಇಲ್ಲ ಕೆಳಗಡೆ ಬೀಳ್ತೀರಾ, ಇಲ್ಲ ಉಗ್ರೆ ಬೀಳ್ಸ್ಕೊಂತೀರ ಅಷ್ಟೇ.
ನಿಮ್ದೆಲ್ಲ ವಿಡಿಯೋ ಬ್ಲಾಗರಲ್ಲಿ ಬರುತ್ತೆ.
ಇನ್ನೊಂದು ಕಾಲು ಇಡಿ. ಇದು ಆಗಲ್ಲ, ಆಗಲ್ಲ, ಕೆಳಗಡೆ ಇಡಿ ಕಾಲು. ಕೆಳಗಡೆ ಇಡಿ. ಈ ಕಾಲು
ನಾನು ಕಟ್ ಮಾಡಿ ನಾನು ಬರ್ತದ ಹಿಂಗೆ ಹೋಗ್ತದೆ.
ಈ ಕಾಲು ಮೇಲ್ಗಡೆ ಇಡಿ.
ಲೆಫ್ಟ್ ಕಾಲ್ ಪೂರಾ ಇದ್ರ ಮೇಲೆ ಬರ್ಬೇಕು.
ಬೇಡ ಬೇಡ, ಹಾ.
ಅದ್ರ ಮೇಲೆ ಇಡ್ಬೇಡಿ.
ಕುತ್ಕೊಂಬಿಡಿ, ಕುತ್ಕೊಂಬಿಡಿ, ಕೆಳಗಡೆ ಕುತ್ಕೊಂಬಿಡಿ ಫುಲ್ ಎಲ್ಲ ಫಸ್ಟು.
ಕುತ್ಕೊಂಬಿಡಿ, ಕುತ್ಕೊಂಬಿಡಿ, ಎಲ್ಲರೂ ಕುತ್ಕೊಳ್ಳಿ, ಎಲ್ಲರೂ ಕುತ್ಕೊಳ್ಳಿ.
ಅಲ್ಲ, ಲೆಫ್ಟ್.
ಇರ್ಲಿ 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 ಇರ್ಲಿ.
ಇನ್ನೊಂದ್ ಕಾಲ ಅಲ್ಲಿ.
ಏ, ಅದ್ರ ಮೇಲೆ ಇಡಬೇಡಿ,
ಹಿಂಗೆ ಮಗ ಲತಿ,
ಬೀಳ್ಬಿಡುತ್ತೆ.
ಅದ್ರ ಮೇಲೆ ಇಡಿ.
ಹಿಂಗೆ ಕಾಲು ಈ ಕಡೆ ಹೊರಗಡೆ, ನೀವು ಹಿಂಗೆ.
ಈಗ ಇದ್ರ ಮ್ಯಾಗ.
ಒಳಗಡೆ ಸ್ಲಿಪ್ಪರ್ ಬಿಡಿ, ಸ್ಲಿಪ್ಪರ್ ಬಿಡಿ.
ಹಾ, ಕಾಲು ಈ ಕಡೆ ಇರಬೇಕು, ಹೊರಗಡೆ ಇರಬೇಕು.
ಮೇಲ್ಗಡೆ ನಿಮ್ಗೆ ಗ್ರಿಪ್ ಸಿಗಲ್ಲ ಅದು. ಏನು
ಕಾಲು ಹೊರಗಡೆ. ಹಾ,
ಇಡಿ ಮೇಡಮ್, ನಾವೇ ಹತ್ತ ನಮಗೆ ಗೊತ್ತಾ, ಸಿಪ್ಪಲ್ಲ ಸಿಗಲ್ಲ ಅದು. ಮೇಲ್ಗಡೆ ಪಾಲಿಶ್ ಹಾಕಿರೋ ಗಡಿ
ಯಾರ
ಹೌದಾ? ಅವಳ
ಸಣ್ಣ ಒಂದು ಕಲ್ ಸಿಕ್ಕರೆ ಸಾಕು ಬಿದ್ದೋಗ್ತದೆ.
ಕೆಳಗಡೆ ಕೂಡ
ಹ್ಞೂ, ಉಲ್ಟಾ ಉಲ್ಟಾ ಇಡಿ, ಕೆಳಗಡೆ ಇಡಿ, ಕಾಲ್ ಫಸ್ಟ್ ಕೆಳಗಡೆ ಇಡಿ ಅಷ್ಟೇ. ನೀವತ್ತಲ್ವಾ?
ಆಮೇಲೆ ಇಡ್ಬೇಡಿ ಎಸಿ ಮೇಲೆ.
ಇಲ್ಲ ಅಂದ್ರೆ ಇಬ್ರು ಯಾರೋ ಒಬ್ರು ಹಿಂದೆ ಇಲ್ಲೊಬ್ರು.
ಮೇಲ್ ಹತ್ತಿರೋ ಅನುಭವ ಹೇಗಿದೆ ನಿಮ್ಗೆ?
ರಮ್ಯಾ ಅವ್ರು ಹೇಳಿ.
ಸಕ್ಕತ್ತಾಗಿದೆ, ತುಂಬಾ ಅಡ್ವೆಂಚರಸ್ ಆಗಿದೆ.
ಸೂಪರ್ ಆಗಿದೆ. ನೋಡಿ ನೋಡಿ, ಏನೋ ಅಲೆಮಾರಿ ಅಡ್ವೆಂಚರ್ ಅಲ್ಲಿ ಈ ತರ ಅಡ್ವೆಂಚರ್ ಮಾಡ್ತೀವಿ ಅಂತ ನಮ್ಗೆ ಇದೇ ಫಸ್ಟ್ ಟೈಮ್ ಗೊತ್ತಾಗಿದ್ದು. ನಾವು ಮೇಲ್ಗಡೆ ಎಲ್ಲ ಹತ್ಬಿಟ್ಟು ಕುತ್ಕೊಂಡ್ಬಿಟ್ಟಿದೀವಿ. ಈ ಕಡೆ ಲಾಸ್ಟ್ ನಮ್ಮ ಸೇಫ್ಟಿ ಸೆಕ್ಯೂರಿಟಿಗೋಸ್ಕರ ಬಾಡಿ ಗಾರ್ಡ್ಸ್ ಇದಾರೆ.
ಬಾಡಿ ಗಾರ್ಡ್ಸ್.
ಇಲ್ಲಿ ನೋಡಿ ನೋಡಿ, ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ.
ಏ, ಇಲ್ಲಿ ನೋಡಿ.
ನೀವು ನಾನು
ಟೈಮರ್ ಇಲ್ವಾ?
ಇಲ್ಲ ಇಲ್ಲ ಇಲ್ಲ, ಹಿಂಗೆ ಅಡ್ಡ ಇಡಿ ಹಿಂಗೆ.
ಎಲ್ಲ ಫ್ರೆಂಡ್ಸ್, ನಾವು ಫೈನಲಿ ಗಾಡಿ ಒಳಗಡೆ ಟೆಂಪೋ ಮೇಲ್ಗಡೆ ಹತ್ತಿದೀವಿ.
ಅದ್ರ ಬೇಡಿ.
ಟಿಟಿ ಗಾಡಿ ಮೇಲ್ಗಡೆ ಹತ್ಕೊಂಡು, ಹಳೆ ಬಸ್ಗಳಲ್ಲಿ ಮೇಲ್ಗಡೆ ಕುತ್ಕೊಂಡು ಹೋಗ್ತಾ ಇದ್ರಲ್ಲ ಆ ಥರ ಒಳಗಡೆ ಸೀಟ್ ಇರೋದನ್ನ ಬಿಟ್ಬಿಟ್ಟು ಎಂಜಾಯ್ ಮಾಡೋಕ್ಕೋಸ್ಕರ ಮೇಲ್ ಹತ್ತಿದೀವಿ ನಾವು. ಪೆಪ್ಪರ್ ಡ್ರೈ ಮುಂದೆಗಡೆ ವಾಪಸ್ ಹೋಗ್ಬೇಕಾದ್ರೆ ಸೊ ಒಬ್ಬೊಬ್ರೆ ಇಳಿತಾ ಇದ್ದಾರೆ.
ಇಳೀರಿ, ಎದ್ರು ಬಿಡ್ರಿ.
ಶಿಲ್ಪಾ ಎಲ್ಲೋಡಿ ಇಳಿತಾರೆ. ಇಳಿ ಇಳಿ ಇಳಿ, ಹೆಂಗ್ ಇಳಿತೀಯ ಅಂತ ನಾನು ತೋರಿಸ್ತೀನಿ. ನಾನು ಏನಾದ್ರೂ ನೀನ್ ಸ್ಕಿಪ್ ಆಗಿ ಬಿದ್ರು ನಾನು ಪ್ರೂಫ್ ಇಟ್ಕೊಂಡಿರ್ತೀನಿ ಹೆಂಗ್ ಬಿದ್ದೆ ಅಂತ ತೋರ್ಸಕ್ಕೆ.
ಹಾ, ನೋಡಿದ್ರ? ಸರಿ ಸರಿ, ಇದು ನೀವು ಈಗ ಹೇಳಿದ್ರಲ್ಲ.
ಯಾರು ಇಟ್ಕೊಂಡಿಲ್ಲ ಅನ್ನೋ ಪ್ರೂಫ್ ಇಟ್ಕೊಳ್ಳಿ.
ಅಲ್ಲ, ಇಟ್ಕೊಂಡಿಲ್ಲ ಅಲ್ಲ, ನೀನೇ ಬಿದ್ದಿದ್ದು ಅದು, ನಾವಲ್ಲ ಇಟ್ಕೊಂಡಿರೋದಲ್ಲ.
ಕಾಲು ಇಡಬೇಡಿ, ಅದ್ರ ಮೇಲೆ ಕಾಲು ಬಿಡಿ. ಹಾ,
ನಿಧಾನ ನಿಧಾನ ಇಳೀರಿ ಎಲ್ಲಾರುನು. ನೋಡಿ ಮೇಲ್ಗಡೆ ಕುತ್ಕೊಂಡಿದೀವಿ, ಹೆಂಗ್ ಕುತ್ಕೊಂಡಿದೀವಿ ನಾವು. ಫುಲ್ ಎಲ್ಲರೂ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ ಆಕ್ಚುಲಿ. ನಾನು ಬ್ಲ್ಯಾಕ್ ಡ್ರೆಸ್ ಹಾಕಿರೋದ್ರಿಂದ ತುಂಬಾ ಬಿಸಿಲು ಅಬ್ಸರ್ವ್ ಆಗ್ತಾ ಇದೆ ನನಗೆ. ಕಾಣಿಸ್ತಾ ಇದೆಯಾ?
ಅದ್ರ ಮೇಲೆ ಕಾಲಿಡಿ, ಸ್ವಲ್ಪ ಬಗ್ಗಿ ಹಿಡ್ಕೊಳ್ಳಿ.
ಒಬ್ರು ಒಬ್ರೊಬ್ರು ಆಯ್ತು.
ಆರಾಮಾಗಿ ಕಾಲು ಸೈಡ್ ಮಾಡ್ಕೊಳ್ಳಿ ಎರಡು. ಕರೆಕ್ಟಾಗಿ.
ಹುಷಾರು ಹುಷಾರು, ಭಯ ಪಡ್ಬೇಡಿ.
ಹಾಂ, ಕೆಳಗಡೆ.
ಏನ್ರಲ್ಲಾದ್ರೂ ಇಟ್ಕೊಳ್ಳಿ ಅಷ್ಟೆ. ಗ್ರಿಪ್ ಇಟ್ಕೊಳ್ಳಿ. ಬೇರೆಯವ್ರನ್ನ ಇಟ್ಕೊಂಡ್ರೆ ನೀವು ಬಿದ್ಬಿಟ್ಟು ಅವ್ರು ಬಿಡಿಸ್ಬಿಡ್ತೀರ.
ಹಾಂ, ಕೆಳಗಡೆ ಕಾಲು.
ನಾನು ವಿಡಿಯೋ ಮಾಡ್ಬಿಟ್ಟಾದ್ಮೇಲೆ ನೀವು
ಒಂದೊಂದ್ ಸ್ಟೆಪ್. ಹಾ, ಇಡಿ ಇಡಿ ಅಣ್ಣ, ಏಣಿ ಹಿಡ್ಕೊಳ್ಳಿ ಈಗ.
ಅಲ್ಲಿ ಕೆಳಗಡೆ ಮಾಡ್ತಾರೆ, ಅವ್ರಿಗೆ ಕೊಡ್ಲಾ? ಅವ್ರು ಕೊಟ್ಬಿಡಿ.
ಮೇಲಿಂದ ಒಂದ್ಸಲ ಮಾಡಿ, ಆಮೇಲೆ ಕೆಳಗಡೆಯಿಂದ ನೀವು ಜಂಪ್ ಮಾಡಿ ನಾನು ಕೊಟ್ಟಾದ್ಮೇಲೆ. ಓಕೆನಾ?
ಕೊಡಿ ಕೊಡಿ.
ನಾನು ಈಗಿನ ಬ್ಯಾಕಿಂದ. ಹಾಯ್ ಫ್ರೆಂಡ್ಸ್, ನಾನು ಫೈನಲಿ ಇವಾಗ ಕೆಳಗಡೆ ಇಳಿಯಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ಕೊಳ್ಳಿ ಫ್ರೆಂಡ್ಸ್.
ನಾನು ಕೆಡವೀರಾ ಹುಷಾರ್.
ಇದ್ರೆ ಒಬ್ರು ಪೊಲೀಸ್ ಬಂದ್ಬಿಟ್ಟು ಅವ್ರಿಗೆ ಹೇಳಿ, ಜೈಲ್ ಹಿಂಗಿರುತ್ತೆ ರಿವರ್ಸ್ ನೋಡಿ.
ಅಲ್ಲ, ನಿಮ್ ವಿಡಿಯೋನ ಪ್ರೂಫ್ ಇಟ್ಕೊಂಡು ಅಲ್ಲ, ಪೆನಾಲ್ಟಿ ಹಾಕಕ್ಕೆ
ನಾನೊಂದ್ಸಲ ನಿಜವಾಗ್ಲೂ ಜೈಲ್ಗೆ ಹೋಗ್ಬೇಕು ಅನ್ಕೊಂಡಿದೀನಿ ವಿಡಿಯೋ ಮಾಡಕ್ಕೋಸ್ಕರ. ನಾ ಬಂದ್ಮೇಲೆ ವಿಡಿಯೋ ಹೆಂಗಿರುತ್ತೆ ಅಂತ ನಾನು ವಿಡಿಯೋದಲ್ಲಿ ಹೇಳ್ಬೇಕು, ಜೈಲ್
ಶಿಲ್ಪಾ ಶೆಟ್ಟಿ ಅವರೇ.
ವಿಡಿಯೋದಲ್ಲಿ ಹೇಳಿದ್ರೆ ಆ ವಿಡಿಯೋ
ಹೆಂಗಿತ್ತು ಅಂತ.
ಮೇಡಮ್ ಅದು ನೀವು ಮಾಡ್ಕೊಂಡು ನನ್ನ ಗಾಡಿ
ಗಾಡಿ ನಂಬರ್ ಎಲ್ಲ ಬಂದಿರುತ್ತೆ.
ಉಲ್ಟಾ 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 ತಿರ್ಗಿ ಉಲ್ಟಾ ಅದ್ರ ಮೇಲೆ ಇಡ್ಬೇಡಿ, ಕಾಲ ಇಡಬೇಡಿ.
ಗೊತ್ತಾಯ್ತು ಗೊತ್ತಾಯ್ತು. ನಾನು ಇರೀರಿ, ಕಾಲು ಇಡಲ್ಲ, ಕಾಲು ಇಡಲ್ಲ, ಕಾಲು ಇಡಲ್ಲ.
ನೀವು ಮುರಿದೋಯ್ತದೆ ಅನ್ನೋದಲ್ಲ, ನೀವು ಕೆಳಗಡೆ ಬಿದ್ದೋಯ್ತೀರ ಅಷ್ಟೇ.
ಅಲ್ಲಲ್ಲ, ನಾನು ಏನ್ ಮಾಡ್ತೀನಿ ಗೊತ್ತಾ,
ಹಾ, ಇಡಿ ಈಗ ಅಲ್ಲಿ
ಬನ್ನಿ ಬನ್ನಿ.
ಸಣ್ಣ ಸಣ್ಣ ಬೋರ್ಡಿಂದ ಹಾಕಿರ್ತಾರೆ ಅಷ್ಟೇ.
ನನ್ನೊಂಥರ ಇದು
ಈ ವಿಡಿಯೋನಾಗ ಯಾರು ಬರುತ್ತೆ ಎಲ್ಲರಿಗೂ ಹೋಗಿ ಪೊಲೀಸರು ಕೇಸ್ ಹಾಕ್ಬಿಡ್ತಾರೆ, ಗಾಡಿ ಕೇಸ್ ಹಾಕ್ತಾರೆ.
ನಿಮ್ಗೆ ಯಾರಿಗೂ ಹಾಕಲ್ಲ ಅಣ್ಣ, ನಾನು ಒಬ್ಬನ ಹೇಳ್ಕೊಂಡು ಹೋಗ್ತಾರೆ ಅಷ್ಟೇ. ನೀವು ಮೇಲ್ಗಡೆಯಿಂದ ಒಬ್ರು ಬಿದ್ದರೆ ನಿಮ್ಗೆ ಯಾರನ್ನೂ ಕರ್ಕೊಂಡು ಹೋಗಲ್ಲ.
ಇಲ್ಲ ಪಾಪ, ನಾನು
ಫಸ್ಟ್ ಕರ್ಕೊಂಡು ಹೋಗಿ ನನ್ಕೊಂಡ್ರೆ ಏರೋಪ್ಲೇನ್ ಹತ್ತಿಸ್ತಾರೆ. ಅನುಭವ ಆಗಿದೆ, ಅದೇ ಆಲೆ ಅನುಭವ ಆಗಿದೆ.
ಏರೋಪ್ಲೇನ್ ಹತ್ತಿ ಸರಾ?
ಕೇರಳದಲ್ಲಿ ಮುನ್ನಾರಲ್ಲಿ 2 ನೈಟ್ ಇದ್ದು ಬಂದಿದೆ, ಅನುಭವ ಆಗಿದೆ.
ಓ, ಹಂಗಾದ್ರೆ ನಿಮ್ಮ ಅನುಭವ ನನ್ಗೆ ಹೇಳಿ.
ಸ್ಟಾರ್ಟ್ ಮಾಡಿ ಇವಾಗ ಬ್ಲಾಗ್ ಹೇಳ್ತಾರೆ.
ಹಾ,
ಲಾಸ್ಟ್ ಟೈಮ್ದು
Pepper Paradise homestay.
ಕಾಲ್ ಬಿಡಿ, ಅವ್ರು ಕೆಳಗಡೆ ಕಾಲ್ ಬಿಡಿ, ನಾನು ಬಿಡಿ. ಹಾ.
ವಿದ್ಯಾ ಎಲ್ಲಾರನ್ನು ಕಳಿಸ್ಬಿಟ್ಟು ಒಬ್ಳೆ ಏನ್ ಮಾಡ್ತಾ ಇದ್ದಾಳೆ ನೋಡಿ, ಅಲ್ಲಿ ಪೋಸ್ ಕೊಡ್ತಾ ಇದ್ದಾಳೆ ಎಲ್ಲಾರನ್ನು ಕಳಿಸ್ಬಿಟ್ಟು. ಏನ್ ಟೈಟಾನಿಕ್ ಪೋಸ.
ಇವಾಗ ಇವ್ರು ಸಿಂಗಲ್.
ಹೇಗ ಅನಿಸ್ತಾ ಇದೆ ನಿಮ್ಮ ಅನುಭವ ಮೇಲ್ಗಡೆ ಕುತ್ಕೊಂಡಿದ್ದಾಗ? ಆಸಮ್ ಅನಿಸ್ತಾ ಇದೆ. ಒಂದೇ ಒಂದು ವರ್ಡಲ್ಲಿ ಹೇಳ್ಬಿಟ್ಲು ಅವಳು.
ಬನ್ನಿ ಬನ್ನಿ ಹೇಳಿ ಬನ್ನಿ.
ಹಾ ಗೈಸ್, ಫೈನಲಿ ನಾವು ಮೇಲ್ಗಡೆ ಹೋಗಿ ಬಿಸಿಲಲ್ಲಿ ಒಣಗ್ಬಿಟ್ಟು ಡ್ರೈ ಫ್ರೂಟ್ ಹಾಕ್ಬಿಟ್ಟು ಬಂದಿದ್ದೀವಿ. ಇವಾಗೆಲ್ಲ ಏನ್ ಅನಿಸ್ತಾ ಇದೆ ನಿಮ್ಮ ಅನುಭವ ಒಬ್ಬೊಬ್ಬರಾಗಿ ಶೇರ್ ಮಾಡಿ.
ಸೂಪರ್ ಅನ್ಸ್ತಾ ಇದೆ.
ನೀವು ಬೇರೆ ಏನಾದ್ರು ಹೇಳಿ.
Very good.
ಸಕ್ಕತ್ತಾಗಿದೆ. ನಿಮ್ಗೆ ಏನ್ ಅನಿಸ್ತಾ ಇದೆ ಮೇಡಮ್? ಅನಿತಾ ಮೇಡಮ್?
ಬಿಸಿಲು ಬಿಸಿಲು ಅನ್ಸ್ತಾ ಇದೆ.
ಬಿಸಿಲು ಬಿಸಿಲು ಅನಿಸ್ತಾ ಇದೆ, ಅದಕ್ಕೆ ನಾನು ಹೇಳಿದ್ದು ಡ್ರೈ ಫ್ರೂಟ್ ಹಾಕ್ಬಿಟ್ಟಿದೀವಿ ಅಂತ. ನಿಮ್ಗೆ ಏನ್ ಅನಿಸ್ತಾ ಇದೆ?
Super nice.
ಎಲ್ಲಾರು ಒಂದೇ ವರ್ಡು, ನೀನ್ ಸಪ್ರೇಟ್ ಆಗಿ ಹೇಳು.
ನಂಗೆ ಸೆಕೆ ಆಗ್ತಾ ಇದೆ ತುಂಬಾ, ತಡಿಯಕ್ ಆಗ್ತಾ ಇಲ್ಲ.
ಸೆಕೆ ಆಗ್ತಾ ಇದೆ. ಹಾ, ತಡಿಯಕ್ಕಾಗ್ತಾ ಚೆನ್ನಾಗಿರ್ತಿತ್ತು.
AC ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅನ್ಸ್ತದೆ.
ಮೇಲ್ಗಡೆ ಅದು Free
ಮೇಲ್ಗಡೆನು AC.
ಇಲ್ಲಿ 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 ಇಲ್ಲಿ.
AC ಬರುತ್ತೆ, ಫ್ರೀ. ಇಲ್ಲೂ AC on ಮಾಡ್ತಾರೆ ರೀ. ನಿಮ್ಗೇನ್ ಅನಿಸ್ತಾ ಇದೆ? ನೀವು ಮೇಲ್ಗಡೆ ಹತ್ತಿದ್ರಲ್ಲ, ಪಾಪ್ಕಾರ್ನ್ ಆಗಿದೆಯಾ ಏನು?
ಪಾಪ್ಕಾರ್ನ್ ತರ ಇದೆ ನೋಡಿ.
ಸಖತ್ತಾಗಿತ್ತು. ಆದ್ರೆ ಸ್ವೆಟ್ ಅಂತೂ ಆದ್ವಿ. ಅದೆಲ್ಲ ಅಂದ್ರೆ ಏನೋ ಹೇಳ್ತಾರೆ, ಒಂದ್ ಬೇಕು ಅಂದ್ರೆ ಒಂದ್ ಪಡ್ಕೋಬೇಕು.
ನನಗೆ ಮೊಟ್ಟೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಆಮ್ಲೆಟ್ ಹಾಕೊಂಡು ತಿನ್ಬೋದಿತ್ತು ಅನಿಸ್ತಾ ಇದೆ.
ಆದ್ರೆ ಈ ತರ ಆಮ್ಲೆಟ್ ಹಾಕೊಂಡು ತಿನ್ಬೋದಾಗಿತ್ತಂತ ಇವ್ರಿಗೆ.
ಇಲ್ಲೊಬ್ರು ಇದಾರೆ ಇಲ್ಲಿ ಇಲ್ಲಿ.
ಬರ್ತಾ ಇದಾರೆ, ಬರ್ತಾರೆ. ಅವ್ರ ತಲೆ ಮೇಲೆ ನನ್ನ ಬಾಂಡ್ಲಿ. ಸಾರಿ ಸಾರಿ, ನಾನು ಅಲ್ಲೆಲ್ಲ ಹಾಕ್ಬೋದಾಗಿತ್ತು ಅನಿಸ್ತು ನನಗೆ.
ಫೈನ್ ಫೈನ್.
ನೀವ್ ಹೇಳಿದ ಆಮ್ಲೆಟ್ ಅಂತ
ನಾನು ಅವನಿಗೆ ಹೇಳಿಲ್ವಲ್ಲ, ನಾನು ಹೇಳ್ದೆ.
ನನಗೆ ಹಂಗೆ ಅನಿಸ್ತು. ನನಗೆ ರೌಂಡ್ ಏನಾದ್ರು ಜಾಗದಲ್ಲಿ ಹಾಕ್ಬೇಕಾಗಲ್ಲ.
ಗಾಡಿ ಫಸ್ಟ್ ಮೂವ್ ಆಗ್ಬೇಕೀಗ. ಗಾಡಿ ಪ್ಲೀಸ್ ಮೂವ್ ಮಾಡಿ.
ಸೊ ಗಾಡಿ ಇವಾಗ ಸ್ಟಾರ್ಟ್ ಆಗುತ್ತೆ. ಇವಾಗ ನಾವು ಹೋಗ್ಬೇಕು. ಈಗ ಹೊರಡ್ಬೇಕಾದ್ರೂ ಸಕ್ಕತ್ತಾಗಿ ಎಂಜಾಯ್ ಮಾಡ್ತಾ ಇದೀವಿ. ಹೋಗ್ಬೇಕಾದ್ರೆ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಬ್ಲಾಗ್ ಮಾಡ್ತಾ ಇದೀನಿ.